ಹೆತ್ತೋರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತಾರೆ.
ಹೌದು.
ಬಟ್ ಆದರೆ ಎಷ್ಟೇ ನೀವು ಬೇರೆ ಬೇರೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದಿರ, ಬೇರೆ ಬೇರೆ ಹೀರೋಗಳನ್ನ ನೋಡಿದಿರ, ಈ ಸಿನಿಮಾ ನೋಡಿದಾಗ ನಿಮ್ಮ ಮಗಂಗ ಇನ್ನೂ ಮೌಲ್ಡ್ ಆಗಬೇಕು ಅಥವಾ ಏ ವಾವ್ ನನ್ನ ಮಗ ಸಖತ್ತಾಗಿ ಮಾಡಿದ್ದಾನೆ, ನನ್ನ ಮಗಂಗೆ ಇದೊಂದು ಹಿಟ್ ಸಿಗುತ್ತೆ, ಆ ಥರ ಏನಾರ ಅನ್ಸುತ್ತೆ ಸರ್?
ಈ ಸಿನಿಮಾದ ನನ್ನ ಮಗ ಹೀರೋ ಅಂತ ನಾನು ಹೇಳಲ್ಲ.
ಹಾಂ.
ಅವನೊಬ್ಬ ಕ್ಯಾರೆಕ್ಟರ್ ಅಷ್ಟೇ, ಅವನು ಹೀರೋ ಆಗಬಾರ್ದು, ಒಬ್ಬ ಕಲಾವಿದ ಆಗಬೇಕು.
ಹ್ಞೂ ಹ್ಞೂ
ನನ್ನ ಮಗ ಹೀರೋ ಅವನು ಆಗ್ತಾನೆ, ಹೀರೋ ಜನತೆ ಮಾಡೋದು. ಒಬ್ಬ ನೀನು ಕಲಾವಿದ ಆಗು, ಕಲಾವಿದರೆ ಜನ ನಿನ್ನನ್ನು ಹೀರೋ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ನು ನಾನು ಆರ್ಟಿಸ್ಟ್ ಆಗಲಿ ಅಂತೀನಿ, ಹೀರೋ ಬೇಡ, ಅವರೊಬ್ಬ ಒಳ್ಳೆ ಆರ್ಟಿಸ್ಟ್ ಆಗಬೇಕು. ಇವತ್ತು ಸಿನಿಮಾ ಅನ್ನೋದು ಅಷ್ಟು ಸುಲಭ ಅಲ್ಲ. ಒಂದು ಟೈಮಲ್ಲಿ ಸಿನಿಮಾ ಏನು ಬೇಕಾದ್ರು ಇವತ್ತು ಸಿನಿಮಾ ಅಷ್ಟು ಸುಲಭವಾಗಿ ನಾವು ಗೆಲ್ಲಿಸ್ಬೇಕು ಅಂತ ತುಂಬ ಕಷ್ಟ ಇದೆ. ಅಂದರೆ it's very good cinema industry, very good industry, best industry ನನ್ನ ಅನ್ಸ್ಬೋದು. ವ್ಯಾಪಾರದಲ್ಲಿ ಕರೆಕ್ಟಾಗಿರೋ ರೆಗ್ಯುಲರ್ ಪ್ರೊಡ್ಯೂಸರ್ಗೆ ಸಿನಿಮಾ ಇಂಡಸ್ಟ್ರಿ ಬೆಸ್ಟ್ ಇಂಡಸ್ಟ್ರಿ. ಗೊತ್ತಿಲ್ಲದಲ್ಲಿ ಕೆಲವು ಇಂಡಸ್ಟ್ರಿ ಈ ಥರ ತುಂಬ ಜನ ಬಂದು ನಮ್ಗೆ ಕಳಪೆ ಮಾಡ್ಬಿಡ್ತಾರೆ, ಏನು ಮಾಡೋಕ್ಕಲ್ಲ. ಆ ಥರದವ್ರು ಬರ್ತಾರೆ, ಏನು ಮಾಡೋದಕ್ಕೆ ನಾವೇನು ಮಾಡೋಕ್ಕಲ್ಲ. ಬಂದವರು ಇರಲ್ಲ, ಹೊರ್ಟೋಗ್ಬಿಡ್ತಾರೆ. ಈಗ ನಮ್ದು 50-50 ಸಿನಿಮಾ ಆಯ್ತಂದರೆ ಅಷ್ಟು ಸುಲಭ ಅಲ್ಲ. ನಾನು ನನ್ನ ಮಗನ ಅವನಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಅವನೇ ನಟನೆ ಕಲಿತು ಎಲ್ಲ ಕಲ್ತ್ಕೊಂಡು ಮಾಡೋದ್ರಿಂದ ಸಪೋರ್ಟ್ ಮಾಡ್ತೀನಿ. ಅವ್ನು ತುಂಬ ಜನ ಪಿಕ್ಚರ್ ಬಂದ ಪ್ರೊಡ್ಯೂಸರ್ ನನ್ನ ಹತ್ರ ಬರ್ತಾನೆ, ನನಗೆ ಬೇಡ, ನೀವು ಉಂಟು ಅವ್ರು ಉಂಟು ಅಂತೀನಿ.
ಹ್ಞೂ
ಯಾಕೆ ನಾನೊಬ್ಬ ನಿರ್ಮಾಪಕನಾಗಿ ನನ್ನ ಮಗನ ಹಾಕೊಂಡು ಮಾಡಿ ನಾನು ಹೇಳಲ್ಲ.
ಹ್ಞೂ
ಒಬ್ಬ ಪ್ರೊಡ್ಯೂಸರ್ನ ಅವ್ನು ಗೆಲ್ಲಬೇಕು, ಪ್ರೊಡ್ಯೂಸರ್ಗೆ ಒಳ್ಳೇದಾದರೆ ಸಿನಿಮಾ ಅವನು ಒಳ್ಳೇದಾಗಬೇಕು.
ಹ್ಞೂ
ಒಬ್ಬ ಹೀರೋಗೆ ದುಡ್ಡು ಕೊಟ್ಬಿಟ್ಟು ಏನಾಗಿದೆ ಇಂಡಸ್ಟ್ರೀಲಿ ತುಂಬ ಜನ ಒಂದು ಎಲ್ಲ ಹೊಸ ಪ್ರೊಡ್ಯೂಸರ್ ಬಂದು ಕನ್ಫ್ಯೂಸ್ ಮಾಡಿಬಿಡ್ತಾರೆ.
ಹ್ಞೂ
ಕೆಲವು ತುಂಬ ನಿರ್ದೇಶಕರವ್ರೆ, ಅದರಲ್ಲಿ ಒಂದಷ್ಟು ಜನ ಕೆಲವು ಡೈರೆಕ್ಟ್ರಂತೂ ಯಾಕೆ ಸಿನಿಮಾಗಳು ಮಾಡ್ತಾರೋ, ಏಂತಕ್ಕೆ ಮಾಡ್ತಾರೋ, ಪಾಪ ಪ್ರೊಡ್ಯೂಸರ್ ಹಾಳು ಮಾಡೋಕೆ ಮಾಡ್ತಾರೋ, ಆ ಪ್ರೊಡ್ಯೂಸರ್ಗೆ ಸಿನಿಮಾ ಅಂತ ಗೊತ್ತೋ ಇಲ್ವೋ, ಏನಲ್ಲಿ ತಂದು ತಂದು ಸುರಿತಾರೆ, ಖಾಲಿ ಮಾಡ್ಕೊಂಡಿರ್ತಾರೆ.
ಹ್ಞೂ
ಅವಾಗೆಲ್ಲ ಏನಂತಾರೆ, ಸಿನಿಮಾ ಅಂದ್ರೆ ಹೊರಗಡೆ ಬರ್ತಾರೆ. ಅಲ್ಲ, ಸಿನಿಮಾ ನೀವು ಮಾಡೋರು ತಿಳುವಳಿಕೆ ಇದ್ದು ತಿಳ್ಕೊಂಡು ಬಂದು ಮಾಡೋದು ಸಿನಿಮಾ ಇಷ್ಟು ಇಂಡಸ್ಟ್ರಿ ಬೆಸ್ಟ್ ಇಂಡಸ್ಟ್ರಿ. ತಿಳುವಳಿಕೆ ಬೇಕು, ತಿಳ್ಕೊಬೇಕು, ಯಾವುದಕ್ಕೆ ಏನು ಮಾಡ್ಕೋದು ಗೊತ್ತಾಗಬೇಕು, ಅವರೇ ಸಿನಿಮಾ ಇಂಡಸ್ಟ್ರಿ. ಈಗ ಐಫೋನ್ ಮೊಬೈಲ್ ಫೋನ್ನ ನೀನು ಯಾವ್ದು ನೋಕಿಯಾ ಕೊಟ್ಟರಾಗುತ್ತಾ, ಅದರ ರೇಟ್ ಇದ್ರ ರೇಟು ಅದು ನೋಡ್ಕೊಂಡು ತೊಗೋಬೇಕು ಅಂತ ನನ್ನ ಆಸೆ.
ಸರ್, ಇವಾಗಿನ ಇಂಡಸ್ಟ್ರಿ ನೋಡಿದಾಗ ಇಲ್ಲ, ಒಳ್ಳೊಳ್ಳೆ ಸಿನಿಮಾ ಬರ್ತಿದೆ, ಕಂಟೆಂಟ್ ಇರೋ ಸಿನಿಮಾ ಬರ್ತಿದೆ, ಜನನ ನೋಡ್ತಿದೆ.
ಹೌದು, ನೋಡ್ತಾರೆ.
But at the same time ಇಂಡಸ್ಟ್ರಿನ ನೋಡಿದಾಗ ಎಲ್ಲೋ ಒಂದು ಕಡೆ ಬಿದ್ದೋಗ್ತಿದೆ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ಅನ್ನಿಸ್ತಾ ಇದೆ. ಏನು ಹೇಳ್ತೀರಾ ಸರ್?
ನಿಜವಾಗ್ಲೂ ಸತ್ಯವಾದ ಮಾತು. ಯಾಕೆ ನಮ್ಮಲ್ಲಿ ಇಂಡಸ್ಟ್ರಿಲಿ ಆರ್ಟಿಸ್ಟ್ಗಳಿಲ್ಲ, ಹೊಸಬ್ರಿಗೆ ಕೆಲವರು ಪ್ರೋತ್ಸಾಹ ಕೊಡ್ತಾಯಿಲ್ಲ. ಈ ನಮ್ಮ ಜನ ಏನಂದ್ರೆ ಹಳಬರಿಗೆ ಏನು ಒಂದು ಕೊಟ್ಟರು, ಆ ಒಂದು ಜನ್ರೇಷನ್ ಆಲ್ರೆಡಿ ಖಾಲಿ ಆಗ್ಬಿಡ್ತು. ಅಂಬರೀಷು, ವಿಷ್ಣು ಸಾರು, ನಮ್ಮ ಅನಂತಣ್ಣ ಇವರೆಲ್ಲ ಒಂದು ಬ್ಯಾಚ್ ಇತ್ತಲ್ಲ, ಆ ಸೀನಿಯರ್ ಬ್ಯಾಚ್, ಅದು ಖಾಲಿ ಆಗ್ಬಿಡ್ತು.
ಹ್ಞೂ
ಅದಾದ ಒಂದು ವರ್ಷದ ನಂತರ ನಮ್ಮ ದರ್ಶನು, ಸುದೀಪು, ಶಿವಣ್ಣ ಇವರೆಲ್ಲ ಸೀನಿಯರ್ ಆಗ್ಬಿಟ್ರು.
ಹ್ಞೂ
ಯೂತ್ ಬೇಕು, ಇವರೆಲ್ಲ ಸೀನಿಯರ್. ಈಗ ಆ ಜಾಗಕ್ಕೆ ಇವ್ರು ತುಂಬಿಕೊಂಡ್ರು, ಈ ಜಾಗ ಇವರಿದ್ದ ಜಾಗಕ್ಕೆ ಹುಡುಗರು ಬೇಕು, ಹುಡುಗರಿಗೆ ಪ್ರೋತ್ಸಾಹ ಕೊಡಬೇಕು. ಇನ್ನೂ ಹುಡುಗರಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ ಇವತ್ತು ಜನ, ನಮ್ಮ ಜನತೆ. ಪಾಪ ಎಷ್ಟು ಜನ ನಮ್ಮ ಯೂತ್ ಅವ್ರೆ, ಎಷ್ಟು ಜನ ಹೆಂಗೆ ಅವ್ರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ಇವತ್ತು ತಮಿಳ್ನಾಡು ಸೇಮ್ ಪರಿಸ್ಥಿತಿ, ಕರ್ನಾಟಕ ಸೇಮ್ ಪರಿಸ್ಥಿತಿ, ಹೊಸಬರಿಗೆ ಬರುತ್ತೆ.
ಹ್ಞೂ ಹ್ಞೂ
ಏನೋ ಒಂದು ಸರ್ಕಲ್ ಹಿಂಗೆ ಹೋಗಿದೆ. ಇವತ್ತು ಕನ್ನಡ ಸಿನಿಮಾ ಚಿತ್ರರಂಗ ಒಂದು ಕಾಲದಲ್ಲಿ ಏನೂ ಇಲ್ಲ. ಇವತ್ತೊಂದು KGF, ಒಂದು ಕಾಂತಾರ, ಒಂದು ಈ ಥರದ ಸಿನಿಮಾ ಓ ಅಂತ ಕೊಡ್ತೀವಿ.
ಹ್ಞೂ
ಇವತ್ತು ಎಲ್ಲ ಚಿತ್ರರಂಗನೂ ನಮ್ಮ ಕಡೆ ಬೆಳ್ ಮಾಡಿ ತೋರಿಸ್ತದೆ.
ಭಾರತೀಯ ಚಿತ್ರರಂಗನೇ ತಿರುಗಿ ನೋಡ್ತಾ ಅಂದರೆ 800 ಕೋಟಿ 1000 ಕೋಟಿ ಖುಷಿ ಆಗ್ತದೆ. ನಮ್ಮಲ್ಲಿ ಇದೆ ವ್ಯಾಪಾರ ಇದೆ, ನಾವು ಮಾಡಬೇಕು. ಆಮೇಲೆ ಅದು ಮಾಡೋಂಥ ಒಬ್ಬ ನಿರ್ದೇಶಕ ಬೇಕು, ಕ್ರಿಯೇಟಿವ್ ಮಾಡೋ ಕತೆ ಬರೀ ರೈಟ್ರ್ ಬೇಕು. ಇಲ್ಲೇನಂದರೆ ಅವನು ಯಾವುದೋ ಯಾವುದೋ ಒಂದು ಎರಡು ಸಿನಿಮಾ ಇಂಗ್ಲೀಷ್ ಸಿನಿಮಾ ನೋಡಿದ ಕದ್ದು ಬಿಡ್ತಾನೆ, ಬರ್ತಾನೆ, ಕತೆ ಹೇಳ್ತಾನೆ, ಪ್ರೊಡ್ಯೂಸರ್ಗೆ ಹೇಳಿ ಪಾಪ ಪ್ರೊಡ್ಯೂಸರ್ ಗೊತ್ತಾ ಕನ್ವಿನ್ಸ್ ಮಾಡೋಗ್ಬಿಡ್ತಾರೆ. ಅದಾಗಬಾರ್ದು. ಬರವಣಿಗೆ ನಮ್ಮಲ್ಲಿ ಬರಹಗಾರ ಕಡಿಮೆ ಇದ್ದಾರೆ. ಕೆಲವು ನಿರ್ದೇಶಕರು ತುಂಬ ಒಳ್ಳೆಯ ನಿರ್ದೇಶಕರಿದ್ದಾರೆ, ಅವ್ರಿಗೆ ಚಾನ್ಸ್ ಸಿಗ್ತಾಯಿಲ್ಲ. ಇನ್ನು ಕೆಲವ್ರಿಗೆ ಗೊತ್ತಿಲ್ಲ ಸಿನಿಮಾ ಮಾಡ್ತಾರೆ, ಯಾರೋ ಹಿಡ್ಕೊಂಬಂದು ಸಿನಿಮಾ ಮಾಡ್ತಾರೆ. ಈ ಪರಿಸ್ಥಿತಿ ಕನ್ನಡ ಚಿತ್ರರಂಗದಲ್ಲಿ. ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಹೀರೋಗಳು ನಮ್ಮಲ್ಲಿ ಇವತ್ತೇನಿದ್ದಾರೆ ಹೀರೋಗಳು ಎಲ್ಲರೂ ಮೂರು ಮೂರು ಸಿನಿಮಾ ಮಾಡಿದ್ರೆ ನಮ್ಮ ಇಂಡಸ್ಟ್ರಿ ಡೆಫಿನೆಟ್ಲಿ ಬೆಸ್ಟು. ಮಾಡ್ತಾಯಿಲ್ಲ, ಕಳ್ಕೊತಿದ್ದೀವಿ. ಈಗ ಆಲ್ರೆಡಿ 1,500 ಥಿಯೇಟ್ರ್ ಆಲಯ 800 ಥಿಯೇಟ್ರ್ ಬಂದೈತೆ, ಇನ್ನೊಂದು ವರ್ಷ ಹೋದರೆ ಹಿಂಗೆ ಕಮ್ಮಿ ಆಗ್ಬಿಡ್ತದೆ. ಬೇರೆ ಮನಪಲ್ಲಿ ಮಾಡ್ಕೊಂಡು ನಮ್ಮ ಚಲನಚಿತ್ರ ತುಂಬ ಕಷ್ಟ ಆಗುತ್ತೆ.